ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ, ಹೇಳಿ ಸರ್.
ನಮಸ್ಕಾರ ಅಣ್ಣ, ಇದೊಂದು TATA Safari ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ. ಹಾಕಿದ್ದೀನಿ, ಹೇಳಿ ಸರ್.
ಎಷ್ಟು ಮಾಡಲ್ ಇದು?
ಸರ್, ಎರಡು ಸಾವಿರದ ಏಳು ಮಾಡಲು.
ಓನರ್ ಎಷ್ಟಾಗಿದ್ದಾರೆ ಅಣ್ಣ ಗಾಡಿ?
ಹಾಂ.
ಓನರ್ಶಿಪ್ ಎಷ್ಟೈತೆ?
ಓನರಾ?
ಹಾಂ.
Second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ.
ಇದು ಫೀಚರ್ಸ್ ಏನು ಬರ್ತದೆ ಬೈ ಇಂಟೀರಿಯರ್ ಗಾಡಿ?
A C, power steering, four door power window, back wiper.
ಹಾಂ, ಹ್ಞೂ, ಲೋನ್ ಇಲ್ಲ ತಾನೆ ಇದು ಗಾಡಿ ಮೇಲೆ?
ಹಾಂ.
ಲೋನ್ ಇಲ್ಲ ಇಲ್ಲ ತಾನೆ ಲೋನ್?
ಏನು ಏನು ಲೋನ್ ಇಲ್ಲ.
ಟೈರ್ಗಳು ಬೈ?
ಟೈರ್ಗಳು ನಾಲ್ಕು ಒಂದು ಸೆವೆಂಟಿ ಪರ್ಸೆಂಟ್ ಐತೆ.
ಸೆವೆನ್ ಸೀಟರ್ ಅಲ್ಲ ಇದು?
Seven seater.
Seven seater diesel vehicle ಇದು?
ಹ್ಞೂ, ಡೀಸೆಲ್.
ಎಷ್ಟು ಕೊಡ್ತದೆ ಬೈ ಮೈಲೇಜ್ ಇದು?
ಕೊಡುತ್ತೆ ನಿಮಗೆ ಒಂದು ಹನ್ನೊಂದು ಕೊಡ್ಬೋದು, ಹತ್ತು ಹನ್ನೊಂದು.
ಹೌದಾ? ಹ್ಞೂ, ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಹ್ಞೂ.
ಒರಿಜಿನಲ್ ಪೇಂಟ್ ಅನ್ಸುತ್ತೆ ಇದು ಗಾಡಿ ಇರೋದು?
ಸ್ಕ್ರಾಚಸ್ ಐತೆ.
ಹಾಂ.
ಎರಡು ಮೂರು ಕಡೆ ಬರೀ ಅಷ್ಟೇ.
ಹಾಂ,
ಹ್ಞೂ, ಡೆಂಟ್ ಏನಿಲ್ಲ.
ಒರಿಜಿನಲ್ ಪೇಂಟ್ ಅನ್ಸುತ್ತೆ ಇದು, ಪೇಂಟ್ ಏನಾಗಿಲ್ಲ?
ಪೇಂಟ್ ಏನಾಗಿಲ್ಲ, paint original paint.
Original paint ಎಲ್ಲ ಐತೆ. ಓಕೆ ಓಕೆ, ಲೊಕೇಶನ್ ಏನು ಬರ್ತದೆ ಗಾಡಿ ಲೊಕೇಶನ್?
ಇದು ನಾರಾಯಣ ಹೃದಯಾಲಯ ಹತ್ರ ಬರುತ್ತೆ. ಮೈಸೂರು ನಾರಾಯಣ ಹೃದಯಾಲಯ ಹತ್ರ, ಹಾಂ.
ನಾರಾಯಣ ಹೃದಯಾಲಯ. ಮೈಸೂರಾ?
ಹ್ಞೂ.
ಎಷ್ಟು ಹೇಳ್ತೀರಾ ಬೈ ಗಾಡಿಗೆ ಇದು ರೇಟು?
ಸರ್, ಅದು ಒಂದು ಎಂಬತ್ತೈದು ಹೇಳ್ತಾ ಇದ್ದೀವಿ.
ಹಾಂ.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ.
ಒಂದು ಅರವತ್ತೈದು ಮಾಡ್ಕೊಡ್ತೀರಾ ಫೈನಲು?
ಫೈನಲ್.
ಒಂದು ಎಂಬತ್ತೈದು ಹೇಳ್ತೀರಿ, ಒಂದು ಅರವತ್ತೈದಕ್ಕೆ ಮಾಡ್ಕೊಡ್ತೀರಾ? ಓಕೆ ಓಕೆ, ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತಿದ್ದೀರಾ? ಹ್ಞೂ. ಓಕೆ ಬೈ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.